ಸ್ನೇಹಿತರೆ ನಮಸ್ಕಾರ. ಕನ್ನಡದಲ್ಲಿ ಮೊದಲ ಬಾರಿಗೆ ಮೂಡಿಬರುತ್ತಿರುವ ಅರುಣಾಚಲದ ವಿಡಿಯೋ ಸರಣಿಗೆ ನಿಮಗೆ ಸ್ವಾಗತ. ಈ ಹಿಂದೆ ಅರುಣಾಚಲದಲ್ಲಿ ನಾವು ಒಂದೇ ದಿನ ದರ್ಶನ ಮಾಡಬೇಕಾದ ಮೂರು ದೇವಾಲಯಗಳ ಬಗ್ಗೆ ಮಾಡಿದ ವಿಡಿಯೋ ನೀವು ನೋಡೇ ಇರಬಹುದು. ಒಂದು ವೇಳೆ ನೋಡಿಲ್ಲ ಅಂದ್ರೆ ಆ ವಿಡಿಯೋ ಲಿಂಕ್ ಅನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತಾನೆ, ಅದನ್ನು ನೋಡಿದ ಮೇಲೆ ಈ ವಿಡಿಯೋವನ್ನು ಮುಂದುವರಿಸಿ. ಹಿಂದಿನ ವಿಡಿಯೋ ಅಲ್ಲಿ ಹೇಳಿದ ಹಾಗೆ ಅರುಣಗಿರಿಯ ಶಿರಸ್ಥಾನದಲ್ಲಿರುವ ಆದಿ ಅಣ್ಣಾಮಲೈ ದೇವಾಲಯ, ವಕ್ಷ ಅಥವಾ ನಾಭಿಸ್ಥಾನದಲ್ಲಿರುವ ಅರುಣಾಚಲೇಶ್ವರನ ದೇವಾಲಯಗಳ ಬಗ್ಗೆ ಸುದೀರ್ಘವಾದ ವಿಡಿಯೋಗಳು ನಮ್ಮ ಚಾನೆಲ್ನಲ್ಲಿ ಇದೆ. ಇಂದಿನ ಸಂಚಿಕೆಯಲ್ಲಿ ಅರುಣಾಚಲದ ಪಾದಸ್ಥಾನದಲ್ಲಿರುವ ಮೂರನೇ ದೇವಾಲಯದ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ನಾನು ನಿಮ್ಮ Puneeth Sharman. Welcome to Friday Talks. Friday Talks with Puneeth Sharman. ಸ್ನೇಹಿತರೆ, ನಾನು ಹೇಳಿದ ಮೂರನೇ ಆಲಯವೇ ಅರುಣಗಿರಿನಾಥರ್ ಆಲಯ. ಇದು ಇಂದ್ರಲಿಂಗದ ಪಕ್ಕದ ಗಲ್ಲಿಯಲ್ಲಿ ಸ್ವಲ್ಪ ದೂರ ನಡೆದರೆ ಅಲ್ಲಿ ಸಿಗುತ್ತದೆ. ಈ ಆಲಯ ಎಷ್ಟು ಶಕ್ತಿವಂತದ್ದೆಂದರೆ ಇಲ್ಲಿನ ಶಿವಲಿಂಗವನ್ನು ಸ್ಥಾಪಿಸಿದ್ದು ಸ್ವಯಂ ಶ್ರೀ ಮಹಾವಿಷ್ಣು ಎಂಬ ಸ್ಥಳ ಪುರಾಣವಿದೆ. ಇದನ್ನು ಅರುಣಗಿರಿಯ ಪಾದಸ್ಥಾನವೆನ್ನಬಹುದು. ಇನ್ನು ನಾವು ನಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಬಂದರೂ ನಾವು ಮಾಡುವ ಮೊದಲ ಕೆಲಸ ಆ ದೇವರ ಪಾದವನ್ನು ಹಿಡಿಯುವುದು. ಅಂಥ ಪಾದಸ್ಥಾನದಲ್ಲಿದೆ ಈ ಅರುಣಗಿರಿನಾಥರ್ ದೇವಾಲಯ. ಆದ್ದರಿಂದ ಎಲ್ಲರೂ ನೋಡಲೇಬೇಕಾದ ಪ್ರದೇಶವಿದು. ಹಿರಿಯರು ಹೇಳ್ತಾರೆ, ಆದಿ ಅಣ್ಣಾಮಲೈ ದೇವಾಲಯದಲ್ಲಿ ಉಪಾಸನೆ ಮಾಡಿ ಪೂಜಿಸಿದರೆ ನಮ್ಮಲ್ಲಿರುವ ಮೋಹ ನಶಿಸುತ್ತದೆ ಅಂತ. ಅರುಣಾಚಲೇಶ್ವರನ ದೇವಾಲಯದಲ್ಲಿ ಉಪಾಸನೆ ಮಾಡಿ ಪೂಜಿಸಿದರೆ ನಮ್ಮಲ್ಲಿರುವ ಅಜ್ಞಾನ ಹೋಗಿ ಜ್ಞಾನ ಪ್ರಾಪ್ತಿಯಾಗುತ್ತದೆ ಎಂದು. ಇನ್ನು ನಮಗಿರುವ ಕೋರಿಕೆಗಳು, ಲೌಕಿಕ ಕಾಂಕ್ಷೆಗಳು ತೀರಬೇಕಾದರೆ ನಾವು ತಪ್ಪದೆ ಹೋಗಬೇಕಾದ ಜಾಗ ಅರುಣಗಿರಿನಾಥರ್ ದೇವಾಲಯ. ಇಲ್ಲಿ ಉಪಾಸನೆ ಪೂಜೆಗಳು ಮಾಡುವುದರಿಂದ ನಮಗಿರುವ ಸಮಸ್ತ ಕೋರಿಕೆಗಳು ನೆರವೇರುತ್ತದೆ ಎಂದು ಹೇಳಲಾಗಿದೆ. ಇನ್ನು ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯರು ತಿರುವಣ್ಣಾಮಲೈಗೆ ಬಂದಾಗ ಈ ಆಲಯವನ್ನು ನೋಡಿ ಇಡೀ ಆಲಯವೇ ನನಗೆ ಲಿಂಗಾಕಾರವಾಗಿ ದರ್ಶನ ಕೊಡುತ್ತಿದೆ, ಆದ್ದರಿಂದ ನನ್ನ ಪಾದಗಳಿಂದ ಈ ಆಲಯವನ್ನು ಸ್ಪರ್ಶಿಸಲಾರೆ ಎಂದು ಹೇಳಿ ಆಚೆಯಿಂದಲೇ ಕೈ ಮುಗಿದು ಹೋಗ್ತಾರೆ. ಅಷ್ಟು ಶಕ್ತಿವಂತವಾದ ಆಲಯ ಈ ಅರುಣಗಿರಿನಾಥರ ದೇವಾಲಯ. ಇನ್ನು ಈ ಆಲಯದಲ್ಲಿ ನಾವು ನೋಡಬೇಕಾದ ಮುಖ್ಯ ಪ್ರದೇಶಗಳು ಯಾವುದೆಂದರೆ ಅದರಲ್ಲಿ ಮೊದಲನೆಯದ್ದು ಆಲಯದ ಎದುರಿಗೆ ಇರುವ ಪುಷ್ಕರಣಿ. ಇದನ್ನು ಇಂದ್ರ ಪುಷ್ಕರಣಿ ಎಂದು, ಸ್ಥಾನಿಕರು ಇದನ್ನು ಅಯ್ಯಾಕುಲಂ ಕೊಳಂ ಎಂದು ಕರೆಯುತ್ತಾರೆ. ಈ ಪುಷ್ಕರಣಿಗೆ ಒಂದು ವಿಶೇಷತೆ ಇದೆ. ಅದೇನೆಂದರೆ, ನಾನು ಹಿಂದೆ ರಮಣ ಮಹರ್ಷಿಗಳ ಜೀವನ ಚರಿತ್ರೆ ಮಾಡಿದ್ದೆ. ಅದರಲ್ಲಿ ರಮಣ ಮಹರ್ಷಿಗಳು ಮನೆ ತೊರೆದು ಅರುಣಾಚಲಕ್ಕೆ ಬಂದು ಅರುಣಾಚಲೇಶ್ವರನ ದರ್ಶನ ಮಾಡಿದ ನಂತರ ಆಲಯದಿಂದ ಅವರು ನೇರ ಬಂದದ್ದು ಈ ಜಾಗಕ್ಕೆ. ಇಲ್ಲಿಗೆ ಬಂದಾಕ್ಷಣ ಅವರು ಬಟ್ಟೆ, ಜನಿವಾರ, ಅವರ ಬಳಿ ಇದ್ದ ಕೆಲವು ನಾಣ್ಯಗಳನ್ನು ಇದೇ ಕೊಳಕ್ಕೆ ಎಸೆಯುತ್ತಾರೆ. ಅಲ್ಲೇ ಅವರಿಗೆ ಒಬ್ಬ ಕ್ಷೌರಿಕನು ಸಿಗ್ತಾನೆ. ಅವರ ಕೂದಲನ್ನು ತೆಗೆಯುತ್ತಾನೆ. ಧ್ಯಾನಾಸಕ್ತರಾಗಿದ್ದ ರಮಣರಿಗೆ ಸ್ನಾನ ಮಾಡುವ ಅರಿವು ಇರಲಿಲ್ಲ. ಆಗ ವಿಚಿತ್ರವೆಂಬಂತೆ ಅವರ ದೇಹ ನೆನೆಯುವಷ್ಟೇ ಮಳೆ ಬಂದು ನಿಂತು ಹೋಗುತ್ತದೆ. ಅರುಣಾಚಲೇಶ್ವರನ ದರ್ಶನದ ನಂತರ ರಮಣರಂತಹ ಮಹನೀಯರೇ ಈ ಪ್ರದೇಶಕ್ಕೆ ಬಂದರು ಅಂದಮೇಲೆ ಈ ಪ್ರದೇಶ ಎಷ್ಟು ಶಕ್ತಿವಂತದ್ದು ಎಂದು ನೀವೇ ಊಹಿಸ್ಕೊಳ್ಳಿ. ಈಗಲೂ ಆ ಅರುಣಾಚಲೇಶ್ವರನಿಗೆ ಪ್ರತಿ ವರ್ಷ ನಡೆಯುವ ತೆಪ್ಪೋತ್ಸವ ಇಲ್ಲೇ ನಡೆಯುತ್ತದೆ. ಇನ್ನು ಎರಡನೇ ಮುಖ್ಯ ಸ್ಥಳ ಯಾವುದು ಎಂದರೆ ಅದೇ ದೇವಾಲಯದ ಗರ್ಭಗುಡಿಯಲ್ಲಿರುವ ಆ ಶಿವನ ದರ್ಶನ ಹಾಗೂ ಪಕ್ಕದಲ್ಲೇ ಇರುವ ತಾಯಿಯ ದರ್ಶನ. ಇಲ್ಲಿ ತಾಯಿಯ ಮುಂದೆ ಸಿಂಹ ವಾಹನವಲ್ಲದೆ ವಿಚಿತ್ರವಾಗಿ ನಂದಿ ವಾಹನವಿರುತ್ತದೆ. ಈ ಆಲಯದಲ್ಲಿ ಇನ್ನೊಂದು ಆಶ್ಚರ್ಯವಿದೆ. ಅದೇ ನೀವು ಪ್ರದಕ್ಷಿಣೆ ಮಾಡುತ್ತಾ ಹೋದರೆ ಆಲಯದ ಹಿಂಭಾಗದಲ್ಲಿ ವೇಣುಗೋಪಾಲ ಸ್ವಾಮಿ ಹಾಗೂ ಲಕ್ಷ್ಮೀ ದೇವಿಯ ವಿಗ್ರಹಗಳು ಒಂದು ಮಂಟಪದಲ್ಲಿ ಕಾಣಬಹುದು. ಇಲ್ಲಿ ಆಶ್ಚರ್ಯವೇನೆಂದ್ರೆ ತಿರುವಣ್ಣಾಮಲೆಯಲ್ಲಿರುವ ಅನೇಕ ಕ್ಷೇತ್ರಗಳು ಹರಿಹರ ಕ್ಷೇತ್ರಗಳು. ಆದರೆ ನಮ್ಮಲ್ಲಿ ಕೆಲವರು ಶಿವನಿಗೆ ವಿಷ್ಣುವಿಗೆ ಭೇದವನ್ನು ಸೃಷ್ಟಿ ಮಾಡಿ ಸನಾತನ ಧರ್ಮವನ್ನು ನಂಬುವವರಲ್ಲಿ ಬಿರುಕನ್ನು ಮೂಡಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಇಂತಹ ಕ್ಷೇತ್ರಗಳು ಶಿವನಿಗೆ ವಿಷ್ಣುವಿಗೆ ಭೇದವಿಲ್ಲ ಎಂಬ ಸತ್ಯವನ್ನು ಸಾರಿ ಹೇಳುತ್ತಿದೆ. ಇನ್ನು ಅದೇ ಪ್ರಾಂಗಣದಲ್ಲಿ ನೀವು ಸ್ವರ್ಣಾಕರ್ಷಕ ಭೈರವನ ಆಲಯವನ್ನು ನೋಡಬಹುದು. ಕೋರಿದ ಕೋರಿಕೆಗಳನ್ನು ತೀರಿಸುವ ಅತಿ ಶಕ್ತಿವಂತ ಮೂರ್ತಿಯಾದ ಸ್ವರ್ಣಾಕರ್ಷಕ ಭೈರವನಿಗೆ ಪ್ರತಿ ಅಷ್ಟಮಿಯಂದು ಅಭಿಷೇಕ ನಡೆಯುತ್ತದೆ. ಅದನ್ನು ನೋಡುವುದೇ ಒಂದು ವಿಶೇಷ. ಭೈರವನ ದರ್ಶನವಾದ ನಂತರ ಪಕ್ಕದಲ್ಲೇ ನವಗ್ರಹಗಳನ್ನು ಕಾಣಬಹುದು. ವಿಚಿತ್ರವೇನೆಂದರೆ ಇಲ್ಲಿನ ನವಗ್ರಹಗಳು ಸತಿ ಸಮೇತರಾಗಿ ಇದ್ದಾರೆ. ಈ ದೃಶ್ಯವನ್ನು ನೋಡುವುದು ಒಂದು ಅದೃಷ್ಟ. ಇಲ್ಲಿನ ವಿಶೇಷತೆ ಏನು ಅಂದ್ರೆ ಇದನ್ನು ಸ್ಥಾಪಿಸಿದ್ದು ಸಾಮಾನ್ಯ ಮಾನವರಲ್ಲ, ದೇವತೆಗಳು. ಇನ್ನು ಕಡೆಯ ಸ್ಥಳ ಯಾವುದೆಂದರೆ ಅದೇ ಆ ಪರಮೇಶ್ವರನ ಆಲಯದ ಪಕ್ಕದಲ್ಲೇ ಒಂದು ಮಂಟಪದಲ್ಲಿ ಚಂಡಿಕೇಶ್ವರನ ಆಲಯವಿರುತ್ತದೆ. ಆ ಚಂಡಿಕೇಶ್ವರನ ಬಳಿ ನಮ್ಮ ಗೋತ್ರ ನಾಮಗಳನ್ನು ಹೇಳಿ ನಮ್ಮ ಕೋರಿಕೆಗಳನ್ನೆಲ್ಲ ಹೇಳಿಕೊಂಡರೆ ಅವನು ಆ ಪರಮೇಶ್ವರನಿಗೆ ತಲುಪಿಸುತ್ತಾನೆ ಅನ್ನೋ ಪ್ರಗಾಢ ನಂಬಿಕೆ ಇದೆ. ಸ್ನೇಹಿತರೆ, ಇದು ನಾವು ಅರುಣಾಚಲದಲ್ಲಿ ಒಂದೇ ದಿನ ಸೂರ್ಯೋದಯದಿಂದ ಸೂರ್ಯಾಸ್ತಮದವರೆಗೆ ದರ್ಶನ ಮಾಡಬೇಕಾದ ಮೂರು ಆಲಯಗಳು. ಇದು ಇವತ್ತಿನ ಸಂಚಿಕೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ Fridaytalks kannada ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋಲಿ ಸಿಗೋಣ. ನಮಸ್ಕಾರ.